ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಸಿದ್ನೇಕೊಪ್ಪ ಗ್ರಾಮದ ಶ್ರೀ ಸಿದ್ದೇಶ್ವರ ಕಾರ್ತಿಕೋತ್ಸವ ಸಮಾರಂಭ ಅದ್ಧೂರಿಯಾಗಿ ಜರುಗಿತು. ಈ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಈ ನಾಟಕ ದಿಲ್ಲಿ ಹೊಕ್ಕ ಪುಂಡ ಹುಲಿ ಎಂಬ ಸಾಮಾಜಿಕ ಈ ನಾಟಕವನ್ನು ಯರೇಹಂಚಿನಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದ್ರಾಕ್ಷಾಯಿಣಿ ಸಂಗಪ್ಪ ತಹಸೀಲ್ದಾರ್ ಇವರು ಸೇರಿದಂತೆ ಅನೇಕ ಗಣ್ಯಮಾನ್ಯರು ಈ ನಾಟಕವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ಯಲಬುರ್ಗಾ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಲ್ಲಣ್ಣ ಮಾಟರಂಗಿ, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ, ಬಾಲಕೃಷ್ಣರಾವ್ ಕುಲಕರ್ಣಿ, ನಿವೃತ್ತ ಶಿಕ್ಷಕರಾದ ಎಸ್.ಎಂ. ಕಂಬಳಿಮಠ, ಶಂಕ್ರಪ್ಪ ಗದಗಿನ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶರಣಯ್ಯ ಹಿರೇಮಠ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಿಂಗಪ್ಪ ಕೋಳೂರು, ಕಾಶಿಮಸಾಬ ಹುಡೇದ, ವಿಶಾಲಾಕ್ಷಿ ಕೋಡಿಕೊಪ್ಪ, ಗ್ರಾಮದ ಮುಖಂಡರಾದ ಶರಣಪ್ಪ ಬೀಡಿನಾಳ, ಸಿದ್ದಪ್ಪ ಬಿನ್ನಾಳ, ರಮೇಶ ಕಮರತ, ಸಿದ್ದಪ್ಪ ನರೇಗಲ್, ಹನುಮಂತಪ್ಪ ತಳವಾರ, ಈಶಪ್ಪ ಹೊಸಳ್ಳಿ, ಈರಪ್ಪ ಮನಗೂಳಿ, ಮಾರುತಿ ನರೇಗಲ್, ಶಿವನಂದಯ್ಯ ಕೋಡಿಕೊಪ್ಪ, ಬಸಪ್ಪ ಕಮರತ, ಅಣ್ಣಪ್ಪ ನರೇಗಲ್ ಸೇರಿದಂತೆ ಗ್ರಾಮದ ಗುರು ಹಿರಿಯರು, ಯುವಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಪ್ರತಿ ಸಲದಂತೆ ಈ ಸಲ ಕೂಡ ಕುಸ್ತಿ ಸ್ಪರ್ಧೆಯಲ್ಲಿ ಆ ಪ್ರತಾಪನ ಬಲಗೈ ಬಂಟನಾದ ಆ ಕರಿಯನನ್ನು ಸೋಲಿಸಿ ಪ್ರತಿ ಸಲದಂತೆ ಈ ಸಲ ಕೂಡ ನನ್ನ ಮೈದುನ ಅರ್ಜುನ ಜಯಶಾಲಿ ಆಗ್ಲಿ ಅಂತ ಬೇಡಿಕೊಂಡೆ ನಾನು.
ಮಂಜುಳಾ, ಆ ನಿನ್ನ ಮೈದುನ ಮೇಲೆ ನಿನ್ಗೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ. ನಿನ್ನಂತ ಹೆಂಡತಿಯನ್ನು ಪಡೆದ ನಾನೇ ಭಾಗ್ಯವಂತ. ಹಾ, ಇರಲಿ ಮಂಜುಳಾ, ನಾನು ಎತ್ತುಗಳಿಗೆ ನೀವು ಹಾಕಿ ಬರುತ್ತೇನೆ. ಅರ್ಜುನ ಬರುವ ವೇಳೆ ಆಯ್ತು, ಊಟದ ವ್ಯವಸ್ಥೆ ಮಾಡು.
ಆಯ್ತು ಸ್ವಾಮಿ.
ಅಣ್ಣ, ಏನು ಮಾಡ್ತಾ ಇರುವೆ?
ಹಾ, ಹೇಗಿದೆಯಪ್ಪ, ಹೇಗೆ ನಡೀತಾ ಇದೆ ನಿನ್ನ ಅಭ್ಯಾಸ?
ತುಂಬಾ ಚೆನ್ನಾಗಿ ನಡೀತಾ ಇದೆ ಅಣ್ಣ.
ಸರಿಯಪ್ಪ, ಚೆನ್ನಾಗಿ ಓದ್ಕೋ, ಒಳ್ಳೆ ರಿಸಲ್ಟ್ ತುಂಬಾ.
ಹಾ, ಓಕೆ ಅಣ್ಣ, ನಿನ್ನ ಆಸೆಯಿಂದ ನಾನು ತುಂಬಾ ರಿಸಲ್ಟ್.
ಸರಿಯಪ್ಪ, ಹೋಗಿ ಬಾ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.